ಹಾಯ್, ನನ್ನ ಹೆಸರು ಗಿರೀಶ್ ಅಂತ. ನಮ್ಮ ವೈಫ್ ಭವ್ಯ ಮತ್ತು ನನ್ನ ಮಗಳು ಖುಷಿ ಅಂತೇಳಿ. ನಾವು ಕೋಕೋವಿಲ್ಲಾ ಕಮ್ಯುನಿಟಿಯಲ್ಲಿ ಮನೆ ತೊಗೊಂಡಿದ್ವಿ. ಸೊ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕು ಅನ್ನೋದು ತುಂಬ ರಿಸರ್ಚ್ ಮಾಡಬೇಕಾದ್ರೆ ನಮ್ಮ ಫ್ರೆಂಡ್ ಮನೆಯದು ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಅಲ್ಲಿ ಅವ್ರದ್ದು ಇಂಟೀರಿಯರ್ನೆಲ್ಲ ನೋಡಿದ್ಮೇಲೆ, ಸೊ ಆಲ್ಮೋಸ್ಟ್ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಲ್ಲ, ಕ್ಲೋಸ್ ಟು that one. ಅವ್ರದ್ದು ಡಿಸೈನ್ ಆಗಲಿ, ಅವ್ರದ್ದು ಇಂಪ್ಲಿಮೆಂಟೇಷನ್ ಆಗಲಿ ಮತ್ತು ವರ್ಕ್ಮೆನ್ಶಿಪ್ ಆಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅದನ್ನ ನೋಡಿದ್ಮೇಲೆ ನಾವು ಹೋಗಿ ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವರು ಸಾಕಷ್ಟು ಡಿಸೈನ್ಸ್ಗಳು ಮತ್ತು ರಿವ್ಯೂಸ್ಗಳು ಮತ್ತು ಇಂಪ್ಲಿಮೆಂಟೇಷನ್ ಆಗಿರುವಂಥ ಸೈಟ್ಸ್ಗಳನ್ನೆಲ್ಲ ನೋಡಾದಮೇಲೆ ಆ ಕಾನ್ಫಿಡೆನ್ಸಲ್ಲಿ ನಾವು RAV interiors ಜೊತೆ ಇಂಟೀರಿಯರ್ಸ್ ಮಾಡಿಸಿದ್ಮೇಲೆ, ಸೊ ಇವತ್ತು ಕಂಪ್ಲೀಟ್ ಲೈಕ್ ನಾವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವೋ ಅದಕ್ಕಿಂತ ಜಾಸ್ತಿನೇ ಇಂಪ್ಲಿಮೆಂಟ್ ಮಾಡಿ ತೋರಿಸಿದ್ದಾರೆ. ಇದು ನಾವು ಇಂಟೀರಿಯರ್ಸ್ ಮಾಡಿಸೋ ಅಂತ ಎಷ್ಟೋ ಜನ ಫ್ರೆಂಡ್ಸ್ಗಳಲ್ಲಿ ಕೇಳಿರೋದ್ರಲ್ಲಿ ತುಂಬ ಸರ್ಪ್ರೈಸಿಂಗ್ ಆಗಿರೋಂಥ ರಿಸಲ್ಟ್. ಸೊ ತುಂಬ ಹ್ಯಾಪಿಯಾಗಿದ್ವಿ ಆ ಇಂಪ್ಲಿಮೆಂಟ್ ಆಗಿರೋದು ರಿಸಲ್ಟಲ್ಲಿ. ಸೊ ತುಂಬ thanks ಹೇಳಬೇಕು. Actually, all of us are very thankful to RAV Interiors for their continuous effort ಹಾಕಿ ಮತ್ತು ನಮ್ದು ಏನು ಡ್ರೀಮ್ ಇತ್ತು, ಒಂದು ಡ್ರೀಮ್ ಹೌಸಲ್ಲಿ ಬರಬೇಕಾಗಿರೋಂಥ ಇಂಟೀರಿಯರ್ ಡಿಸೈನು ಅದನ್ನು ಫುಲ್ಫಿಲ್ ಮಾಡಿದ್ದಾರೆ ಅನ್ನೋದು 100% ಸ್ಯಾಟಿಸ್ಫೈಡ್. ನಾನು ಮುಂಚೆ ಹೇಳ್ದಂಗೆ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದಾಗ ಅವ್ರ ಮನೇಲಿರೋ ಡಿಸೈನ್ಸ್ ಎಲ್ಲ ನೋಡಿದಾಗ ಕೆಲವೊಂದು ಐಡಿಯಾಸ್ ಎಲ್ಲ ನ್ಯಾಚುರಲಾಗಿ ಬಂದಿರುತ್ತೆ. ಅದಾದಮೇಲೆ ನಮ್ಮ ಇಷ್ಟದ ಪ್ರಕಾರ, ನಮ್ಮ ಸವಿರುಚಿ ಪ್ರಕಾರ ಏನೇನು ನಮಗೆ ಬೇಕಾಗುತ್ತೆ ಅಂತ ಅನಿಸುತ್ತೋ, ಅದಾದಮೇಲೆ ಒಂದಲ್ಲ ಅಂದ್ರೂ ಎರಡು ಮನೆ, ಮೂರು ಮನೆ ಮತ್ತು ಸಾಕಷ್ಟು ಯೂಟ್ಯೂಬಲ್ಲಿ ನೋಡಿರೋಂಥ ವೀಡಿಯೋಸಲ್ಲಾಗಲಿ ಮತ್ತು ಕೆಲವೊಂದು ಡಿಸೈನರ್ಸ್ದು ವೆಬ್ಸೈಟ್ಸ್ಗಳಲ್ಲಾಗಲಿ ಇವನ್ನೆಲ್ಲ ನೋಡಿದಾಗ ನಮಗೆ ಎಲ್ಲೋ ಅನಿಸುತ್ತೆ, ಓಕೆ, ಈ ಥರ ಡಿಸೈನ್ ಇರಬೇಕು, ಈ ಥರ ಡಿಸೈನ್ ಇರಬೇಕು. ಎಲ್ಲ ಯುನೀಕ್ ಡಿಸೈನ್ನ ಕಂಬೈನ್ ಮಾಡಿ ಜೋಡಿಸಿ ಒಂದು ಪ್ರಾಪರಾಗಿ ಒಂದು 4 BHKಗೆ ಹೇಗೆ ಮನೆ ಮಾಡ್ಬೋದು, ಹೇಗೆ ಡಿಸೈನ್ ಇರ್ಬೋದು ಅನ್ನೋದು ನಮ್ಮದು ರಿಸರ್ಚ್ ಆದರೆ, ಆ ರಿಸರ್ಚ್ನ ನಾವು ತೊಗೊಂಡೋಗಿ RAV interiors ಅವ್ರ ಡಿಸೈನರ್ಸ್ ಜೊತೆ ಮಾತಾಡಿದಾಗ, ಸೊ ಆಲ್ಮೋಸ್ಟ್ ಅದು ಎಲ್ಲ ಡಿಸೈನ್ಸನ್ನು ಪ್ರಾಪರಾಗಿ ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಅವ್ರ ಹತ್ರ ಇತ್ತು. ಅದಾದಮೇಲೆ ಅವ್ರ ಹತ್ರ ಸ್ಪೆಸಿಫಿಕ್ ಎಕ್ಸ್ಪರ್ಟೀಸ್ ಇರೋವಂಥ ಟೀಮ್ ಇತ್ತು. ಹಾಗಾಗಿ ನಾವು ಅಂದ್ಕೊಂಡಿದ್ದ ಡಿಸೈನ್ ಎಲ್ಲ ಅವರು ಯಾವಾಗ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ತೋರಿಸಿದ್ರಲ್ಲ, ಆವಾಗ ನಮಗೆ ತುಂಬ ನರ್ವಸ್ನೆಸ್ಸು ಮುಂಚೆ ಇತ್ತು. ಯಾವಾಗ ಅವ್ರು ಡಿಸೈನ್ನ ಕಂಪ್ಲೀಟಾಗಿ ಮುಗಿದ ಮೇಲೆ ಮತ್ತು ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗ ನಮಗೆ ತುಂಬ ತುಂಬ ಕಾನ್ಫಿಡೆನ್ಸ್ ಇತ್ತು, ಇವ್ರ ಗ್ಯಾರಂಟಿ ನಾವು ಹೇಳಿದ ಪ್ರಕಾರನೇ ಮುಗಿಸ್ತಾರೆ ಅನ್ನೋದು. ಅದು ಓವರಾಲ್ ಟೀಮ್ ಎಫರ್ಟ್, ಅಂದರೆ ರಿವ್ಯೂ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಅದಾದಮೇಲೆ ಫೀಡ್ಬ್ಯಾಕ್ ಆಗಿರ್ಬೋದು, ಅದಾದಮೇಲೆ ಲಾಸ್ಟ್ ಇಂಪ್ಲಿಮೆಂಟೇಷನ್. ಸೊ ಎಲ್ಲ ಫೀಲ್ಡಲ್ಲೂ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅವರು ಕ್ಲೀನಾಗಿ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ಈ ರಿಸಲ್ಟ್ ಬಂದಿದೆ. ಫಸ್ಟ್ ಆಫ್ ಆಲ್ ನಾವೆಲ್ಲ ಮಟೀರಿಯಲ್ ಸೆಲೆಕ್ಷನ್ ಎಲ್ಲ ಮಾಡಾದಮೇಲೆ ನಾವು ಕೆಲವೊಂದು ಕಲರ್ ಸೆಲೆಕ್ಷನ್ ಮಾಡಿರ್ತೀವಿ. ಅದನ್ನು 3D ರೆಂಡರ್ಗೆ ಮಾಡಿದ್ಮೇಲೆ ಕೆಲವೊಂದು ನಮ್ಮ ಅಸಂಪ್ಷನ್ಗಳು ಮತ್ತು ನಮ್ಮ ಸೆಲೆಕ್ಷನ್ನು ಎಲ್ಲೋ ಒಂದು ಕಡೆ ಸರಿಯಾಗಿರ್ಬೋದು, ಕೆಲವೊಂದು ಕಡೆ ತಪ್ಪಾಗಿರ್ಬೋದು. ಈ ಥರದ ಸಿಚುವೇಷನಲ್ಲಿ ಡಿಸೈನರ್ಸ್ದು ಫೀಡ್ಬ್ಯಾಕು ಮತ್ತು ರಿವ್ಯೂವರ್ಸ್ ಫೀಡ್ಬ್ಯಾಕು. ಸೊ ಸ್ಪೆಸಿಫಿಕಲಿ RAVಲಿ ಏನಾಗಿತ್ತು ಅಂತಂದರೆ, ಅಶ್ವಿನಿದು ಇನ್ವಾಲ್ವ್ಮೆಂಟ್ ಡೈರೆಕ್ಟಾಗಿ ಇದರಲ್ಲಿ ಇದ್ದು ಮತ್ತು ಅವರು ರೆಗ್ಯುಲರ್ ಫೀಡ್ಬ್ಯಾಕ್, ಅಂದರೆ ಈಗ ನಾವು ಈ ಥರದ ಕಲರ್ ಸೆಲೆಕ್ಷನ್ ಮಾಡ್ತಾಯಿದ್ದೀವಿ, ಈ ಥರದ್ದು ಲ್ಯಾಮಿನೇಟ್ ಸೆಲೆಕ್ಟ್ ಮಾಡ್ತಾಯಿದ್ದೀವಿ, ಈ ಥರದ್ದು ಲೂವರ್ ಸೆಲೆಕ್ಟ್ ಮಾಡ್ತಾಯಿದ್ದೀವಿ, ಈ ಥರದ್ದು ಪ್ಲೈವುಡ್ ಸೆಲೆಕ್ಟ್ ಮಾಡ್ತಾಯಿದ್ದೀವಿ, ಇದರಲ್ಲಿ ಇದನ್ನೆಲ್ಲ ಮಾಡಿ ಅವರು ಶೀನಾ ಡಿಸೈನ್ ಮಾಡಿ ತೋರಿಸಿದಾಗ ನಾವು ಎಲ್ಲರೂ ಕೂತ್ಕೊಂಡು ರಿವ್ಯೂ ಮಾಡ್ತಿದ್ವಿ, ಯಾವ್ದು ಸರಿ ಹೋಗುತ್ತೆ ಯಾವ್ದು ತಪ್ಪಾಗುತ್ತೆ ಅಂತ. ಯಾರ್ಯಾರ್ದು ಯಾರ್ಯಾರ್ದು ರೆಕಮೆಂಡೇಷನ್ ಇರುತ್ತಲ್ಲ, ಓವರಾಲ್ ನಮಗೆ ಒಂದು ಅಸಂಪ್ಷನ್ ಬಂದಾಗ ಓಕೆ ಈ ಥರದ್ದು ಬರ್ಬೋದು ಅಂದಾಗ ಮತ್ತೆ ಇನ್ನೊಂದು ಸರಿ 3D render ಮಾಡ್ತಿದ್ರು. ಮಾಡಾದ್ಮೇಲೆ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ತಿತ್ತು ಇದು ಹಿಂಗೆ ಬರುತ್ತೆ ಅಂತ.
ಆಮೇಲೆ ಒಂದು ಪ್ಲಸ್ ಪಾಯಿಂಟ್ ಅಂದರೆ, ಈಗ ಏನಾದರೂ ನಾವು ಸೆಲೆಕ್ಟ್ ಮಾಡಿದ್ದು ಏನಾದರೂ ನಾವು ಬೇರೆ ಡಿಸೈನ್ ಬೇಕು, ಇಲ್ಲ ಇದೇನೋ ಸರಿಯಾಗ್ತಿಲ್ಲ ಅಂದರೆ ಅದು ಹೇಳಿದ ತಕ್ಷಣವೇ ಅವರು ಇಮಿಡಿಯೇಟಾಗಿ ಚೇಂಜ್ ಮಾಡಿಬಿಟ್ಟು ನಮಗೆ 3D ರೆಂಡರಲ್ಲಿ ಓಕೆ ಈ ಥರ ಕಾಣಿಸುತ್ತೆ ಅಂತ ಹೇಳ್ತಾಯಿದ್ರು. ಸೊ that is ತುಂಬ ಬೆನಿಫಿಷಿಯಲ್ ಅದು.
ಓಕೆ.
ಇಲ್ಲಾಂದರೆ ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ. ಅದು ಕಂಟಿನ್ಯೂಸ್ ಆಗಿ ಅದು ಡಿಸೈನ್ ಚೇಂಜ್ ಮಾಡೋದು ತುಂಬ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ.
ನಾನು ಒಂದು ಪಾಯಿಂಟ್ ಏನು ಅಂದರೆ, ಇಲ್ಲಿ ಯೂಶ್ವಲಿ ಬೇರೆ ಇಂಟೀರಿಯರ್ ಕಂಪ್ನೀಸಲ್ಲಿ ಇದಕ್ಕಿಂತ ಮುಂಚೆ ನಾವು ತುಂಬ ಅನುಭವಿಸಿದ್ದೇನು ಅಂದರೆ, ಮತ್ತೆ ತಿರ್ಗಾ ಡಿಸೈನ್ ಮಾಡಬೇಕು ಅನ್ನೋದಕ್ಕೆ ಯೂಶ್ವಲಿ ಅವರೊಂದು ವಾರದಿಂದ 2 ವಾರದವರೆಗೂ ಟೈಮ್ ತೊಗೊಂಡ್ಬಿಡ್ತಿದ್ರು. ಅಲ್ಲಿ ಪ್ರಾಜೆಕ್ಟ್ ತುಂಬ ಡಿಲೇ ಆಗುತ್ತೆ. ಇಲ್ಲಿ ನಮಗೆ ಎಷ್ಟು ಒಂದು ಒನ್ ಡೇ ಒಳಗೆ ನಮಗೆಲ್ಲ ಡಿಸೈನ್ಸ್ಗಳು ಮತ್ತೆ ಸಿಕ್ಬಿಡ್ತಿತ್ತು. ಸೊ ಇಷ್ಟು ಬೇಗ ಡಿಸೈನ್ ಸಿಗೋದ್ರಿಂದ ನಮಗೆ ಜಾಸ್ತಿ ಯೋಚನೆ ಮಾಡೋದಕ್ಕೆ ಮತ್ತು ಥಿಂಕ್ ಮಾಡೋದಕ್ಕೆ ಆ ಥರದ್ದಕ್ಕೆ ಜಾಸ್ತಿ ಅವಕಾಶನೇ ಇರ್ತಿರಲಿಲ್ಲ. ನಾವು ಏನು ಅಂದ್ಕೊಂಡಿದ್ವೋ ಅದು ನೆಕ್ಸ್ಟ್ ಮಾರ್ನಿಂಗ್ ಸಿಗ್ತಿದ್ದರಿಂದ ನಾವು ಬೇಗ ಡಿಸೈನ್ನ ಫೈನಲೈಸ್ ಮಾಡಿದ್ವಿ. ಸೊ ಹಾಗಾಗಿ ಇಂಪ್ಲಿಮೆಂಟೇಷನ್ಗೆ ಬೇಗ ಹೊರಟೋದ್ವಿ. ಸೊ ಜಾಸ್ತಿ ಟೈಮ್ ಇರಲಿಲ್ಲ ಡಿಸೈನ್ಗೂ ಮತ್ತು ಇಂಪ್ಲಿಮೆಂಟೇಷನ್ಗೆ ವಿಂಡೋ ತುಂಬ ಕಡಿಮೆ ಇತ್ತು, ಫಾಸ್ಟಾಗಿ ಇಂಪ್ಲಿಮೆಂಟ್ ಆಗೋಯ್ತು. ಈ ವಿಷಯದಲ್ಲಿ ಮಾತ್ರ ನಾವು ಏನು ಇದರಲ್ಲಿ ಒಂದು ಮಾತೂ ನಮಗೆ ಇದು ತಪ್ಪು ಅಂತ ಹೇಳಂಗಿಲ್ಲ, ಮತ್ತು ನಮ್ಮದು ಬೇರೆ ಎರಡನೇ ಯೋಚನೆನೇ ಇಲ್ಲ. ಯಾಕೆಂದರೆ ಇದಕ್ಕಿಂತ ಮುಂಚೆ ನಾವು ಹೋಗಿದ್ದಂಥ ಇಂಟೀರಿಯರ್ ಕಂಪ್ನೀಸು ಅವರೆಲ್ಲ ತುಂಬ ಕಾರ್ಪೊರೇಟ್ ಕಂಪ್ನೀಸ್ ಆಗಿರ್ಬೋದು, ಮತ್ತು ತುಂಬ ವೆಲ್ ಬಿಲ್ಟ್ ಕಾರ್ಪೊರೇಟ್ ಕಂಪ್ನೀಸ್ ಅದು. ಅದ್ರ ಜೊತೆಗೆ ಅವರು ತುಂಬ ಮಾರ್ಕೆಟಿಂಗಿಗೆ ಇದು ಮಾಡ್ತಾರೆ. ಅವರು ಲಕ್ಸುರಿಯಸ್ ಅಂತ ಹೇಳ್ತಾರೆ, ಟೈಮ್ ಟು ಡೆಲಿವರಿ ಫಾಸ್ಟ್ ಇದೆ ಅಂತಾರೆ, ಇಷ್ಟೆಲ್ಲ ಹೇಳಿರ್ತಾರೆ. ಬಟ್ ಅದು ಯಾವುದೂ ಸರಿ ಇಲ್ಲ, ಎಲ್ಲ ಸುಳ್ಳು. ಅದು ನಾವು ಮಾನಸಿಕವಾಗಿ ಎಷ್ಟು ಹಿಂಸೆಗೆ ಒಳಗಾಗ್ತೀವಿ ಅಂದರೆ, ಅಲ್ಲಿ ಪ್ರತಿಯೊಂದು ಸರಿ ನಾವು ಚೇಂಜ್ ಕೇಳಿದಾಗ್ಲೂ ಅದನ್ನು ರೀಕೊಟೇಷನ್ ಮಾಡ್ತಾರೆ. ರೀಕೊಟೇಷನ್ ಮಾಡಿದಾಗ ಹೇಳಿರೋ ಪ್ರೈಸ್ಗೂ ಮತ್ತು ಫೈನಲ್ ರೀಕೊಟೇಷನ್ ಪ್ರೈಸು ತುಂಬ ವೇರಿ ಆಗುತ್ತೆ. ಈ ಒಂದು ಪಾರ್ಟಲ್ಲಿ ಮಾತ್ರ ನಾವು ಎಷ್ಟು ಹಿಂಸೆಗೆ ಒಳಗಾಗ್ತೀವಿ ಅಂತಂದರೆ, ಅದು ನಾವು ದುಡ್ಡು ಕಳ್ಕೊಳೋದಕ್ಕಿಂತ ಜಾಸ್ತಿ ನಮಗೆ ಮಾನಸಿಕವಾಗಿ ತುಂಬ ಕಷ್ಟಪಡಬೇಕಾಗತ್ತೆ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ, ಅದನ್ನು ಹೋಗ್ಲಾಡ್ಸೋದಕ್ಕೆ ನಾವು ಏನು ಮಾಡಬೇಕು ಅಂದ್ಕೊತಿದ್ವಿ. ಲಕ್ಕಿಲಿ ಈ RAVಯಲ್ಲಿ ನಾವು ಬಂದಾಗ ಈ ಥರದ ಪ್ರಾಬ್ಲಮ್ ಇರಲಿಲ್ಲ. ನಾವು ಯಾಕಂದರೆ ಫಸ್ಟ್ ಬಂದಾಗ ತುಂಬ ನರ್ವಸ್ ಇದ್ವಿ, ಎಲ್ಲ ಇಂಟೀರಿಯರ್ ಕಂಪ್ನಿನೂ ಹಿಂಗೆ ಇರ್ಬೋದು ಅಂತ ಅಂದ್ಕೊಂಡು ನಾವೇನು ಮಾಡ್ಕೊಂಡ್ವಿ, ಇದನ್ನು ರೀಕೊಟೇಷನ್ ಕೇಳಿದ್ರೆ ಇಲ್ಲ ರೀಡಿಸೈನ್ ಕೇಳಿದ್ರೆ ಏನು ಮಾಡ್ತಾರಪ್ಪ ಅಂತ ಅಂದ್ಕೊಂಡಿದ್ವಿ. ಬಟ್ ಇವರು ಆ ಥರ ಯಾವ ತೊಂದರೆನೂ ಕೊಡ್ದಂಗೆ, ನಾನು ಮುಂಚೆ ಹೇಳ್ದಂಗೆ ಒನ್ ಡೇಯಲ್ಲೇ ನಮ್ಗೆ ರೀಡಿಸೈನ್ ಸಿಗ್ತಿತ್ತು. ಆ ಡಿಸೈನಿಗೆ ಮತ್ತೆ ಚಾರ್ಜ್ ಮಾಡಿದ್ವಿ, ಕಲರ್ ಸೆಲೆಕ್ಷನ್ಗೆ ಕೊಟೇಶನ್ ಚೇಂಜ್ ಮಾಡಿದ್ವಿ. ಈ ಥರ ಯಾವುದು ಥರ ತೊಂದರೆ ಕೊಡಲಿಲ್ಲ. ಅದು ಮಾತ್ರ. ಆಮೇಲೆ ಹೆಚ್ಚಾಗಿ ನಮ್ಮ ಎಲ್ಲ ಕಾನ್ವರ್ಸೇಷನ್ ಕನ್ನಡದಲ್ಲೇ ಇದ್ದಿದ್ದರಿಂದ, ನಾವು ಅವ್ರ ಹತ್ರ ಡೈರೆಕ್ಟಾಗಿ ಮನಸ್ಪೂರ್ವಕವಾಗಿ ಎಲ್ಲ ಮಾತಾಡ್ತಿದ್ದಿದ್ದರಿಂದ ಅದು ಒಂದು ಕಡೆಯಿಂದ ತುಂಬ ಹೆಲ್ಪ್ ಆಯಿತು. ನಮ್ಮದೇ ಸ್ವಂತ ಭಾಷೆ ಆಗಿರೋದ್ರಿಂದ ನಮಗೆ ಅದು ತುಂಬ ಹೆಲ್ಪ್ ಆಯಿತು.
ಅದೇ ಅಶ್ವಿನಿ ಮತ್ತು ಟೀಮ್ ನಿಜವಾಗ್ಲೂ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದರು. ಆಮೇಲೆ ನಾವು ಒಂದು ಸಲ ಲ್ಯಾಮಿನೇಟ್ ಯಾವುದೋ ಇದು ಚೆನ್ನಾಗಿರುತ್ತೆ, ಚಿಕ್ಕದಲ್ಲಿ ಅದು ಚೆನ್ನಾಗಿ ಕಾಣ್ತಾ ಇತ್ತು ಅಂತ ನಾವು ತಗೊಂಡ್ಬಿಟ್ವಿ.
ಹೌದು ಹೌದು,
ಬಟ್ ಹಾಕಿದ ಮೇಲೆ ಅದು ಸ್ವಲ್ಪ ತುಂಬ ಒಂಥರ ಡಸ್ಟ್ ಡಸ್ಟ್ ಥರ ಒಂಥರ ಕಾಣಿಸ್ತಿತ್ತು.
ಚೇಂಜಸ್.
ನಾವು ಇಮಿಡಿಯೇಟಾಗಿ ಪಾಪ ಇಂಪ್ಲಿಮೆಂಟ್ ಆದಮೇಲೆ ನಾವು ಇಲ್ಲ ಇದು ಯಾಕೋ ಚೆನ್ನಾಗೇ ಕಾಣ್ತಾ ಇಲ್ಲ, ಚೇಂಜ್ ಮಾಡಬೇಕು ಅಂದಿದ ತಕ್ಷಣವೇ ವಿನಯ್ ಅವರು, ಅಶ್ವಿನಿ ಅವರೆಲ್ಲ ಓಕೆ ಇದು ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದರೆ ಇಮಿಡಿಯೇಟಾಗಿ ಚೇಂಜ್ ಮಾಡೋಣ ಅಂತ ಚೇಂಜ್ ಮಾಡಿಕೊಟ್ರು. ಸೊ ಆ ಥರ ಎಲ್ಲ ತುಂಬ ಸಪೋರ್ಟಿವ್ ಆ್ಯಕ್ಚುಲಿ. ನಾವು ಎಷ್ಟೊಂದು ಲೈಟಿಂಗ್ಸ್ ಆಗಲಿ, ಓ ಇದೇನು ನಮಗೆ ಗೊತ್ತೇ ಇರಲಿಲ್ಲ ಇಲ್ಲೆಲ್ಲ ಲೈಟ್ಸ್ ಹಾಕ್ತಾರಾ ಇಲ್ಲೆಲ್ಲ ಅಂತ ಅಂದ್ಬಿಟ್ಟು. ಬಟ್ ಇಂಪ್ಲಿಮೆಂಟ್ ಆದಮೇಲೆ ನೋಡಿದ್ರೆ ಫುಲ್ ಆ ಕಿಚನಲ್ಲಾಗಲಿ ಎಲ್ಲ ಹತ್ರನೂ ಅಷ್ಟೇ ತುಂಬ ಚೆನ್ನಾಗಿ ಲೈಟ್ಸ್ ಎಲ್ಲ. ಈಗ ನಾವು ಮೇಯ್ನ್ ಲೈಟ್ ಆನೇ ಮಾಡ್ಕೋಬೇಕಿಲ್ಲ, ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಆನ್ ಮಾಡಿಕೊಂಡ್ರು ಕ್ಲೀನಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಆ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ನಾವು ಇದು ಇಂಟೀರಿಯರ್ಸ್, ಮಲ್ಟಿಪಲ್ ಇಂಟೀರಿಯರ್ಸ್ ಕಂಪ್ನಿಗಳ ಹತ್ರ ಎಲ್ಲ ಹೋಗಿ ನಾವು ಮಾತಾಡ್ಬೇಕಾದ್ರೆ ಇನಿಷಿಯಲಿ ಫಸ್ಟ್ ಕೊಟೇಶನ್ ಕೊಡಬೇಕಾದ್ರೆ ಒಂದು ಥರ ಮಾತಾಡಿರ್ತಾರೆ, ಡಿಸೈನ್ಗೆ ಹೋದಾಗ ಒಂದು ಥರ ಮಾತಾಡಿರ್ತಾರೆ, ಆ್ಯಕ್ಚುಲ್ ಇಂಪ್ಲಿಮೆಂಟೇಷನ್ಗೆ ಹೋಗಬೇಕಾದಾಗ ಅವ್ರದ್ದು ಮಾತು ಮತ್ತು ಅವ್ರದ್ದು ವರಸೆಗಳು ಎಲ್ಲ ಚೇಂಜ್ ಆಗೋಗಿರುತ್ತೆ. ಆವಾಗ ಏನಾಗುತ್ತೆ ಅಂದರೆ, ಇಂಪ್ಲಿಮೆಂಟೇಷನ್ಗೆ ಹೋಗೋಕ್ಕಿಂತ ಮುಂಚೆನೇ ನಾವು ಆಲ್ಮೋಸ್ಟ್ 50% ಆಫ್ ಅಮೌಂಟ್ನ ನಾವು ಕಟ್ಟಿರ್ತೀವಿ ಯಾವುದೇ ಇಂಟೀರಿಯರ್ ಕಂಪ್ನಿಗೆ. ಅದಾದಮೇಲೆ ಅವ್ರು ಏನು ಮಾಡ್ತಾರೆ, ಹೇಗಿದ್ರು ಇವರು ನಮ್ಮ ಜೊತೆನೇ ಇರ್ತಾರೆ, ಇದೇ ಕಂಟಿನ್ಯೂ ಮಾಡಬೇಕಾಗತ್ತೆ, ಯಾಕಂದರೆ 50% ಅಮೌಂಟ್ ಕಟ್ಟಿರೋದ್ರಿಂದ ಅಂತ ನಮ್ಮನ್ನು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂದ್ಕೊಂಡು ಸಾಕಷ್ಟು ರೀಕೊಟೇಷನ್ ಮಾಡಿ ಕೆಲವೊಂದನ್ನೆಲ್ಲ ಮೈನಸ್ ಮಾಡಿ ಅವ್ರು ಹೇಳ್ತಾರೆ, ಈ ಡಿಸೈನಲ್ಲಿ ಇದ್ದದ್ದು ಈ ಡಿಸೈನ್ ಪರ್ಪಸ್ಗೆ ಮಾತ್ರ ಮಾಡಿದ್ವಿ, ಇದು ಇರೋದಿಲ್ಲ ಆ್ಯಕ್ಚುಲ್ ಇಂಪ್ಲಿಮೆಂಟೇಷನಲ್ಲಿ ಅಂತ ಹೇಳ್ತಿದ್ರು. ಈ ಥರದ್ದೆಲ್ಲ ನಾವು ಕಂಡ್ಕೊಂಡಾಗ ನಾವು RAVಲಿ ಮಾಡಿಸಿದಾಗ ನಾವು ಇದೇ ಫಸ್ಟ್ ಕ್ವಶನ್ ಕೇಳಿದ್ದು ಅವ್ರಿಗೆ, ಡಿಸೈನಲ್ಲಿ ಏನಿದೆಯೋ ಅದೇ ಎಲ್ಲ ಐಟಮು ನಮಗೆ ಇಂಪ್ಲಿಮೆಂಟೇಷನಲ್ಲಿ ಇರುತ್ತಾ ಅಂತ. ಅವ್ರು ಎಷ್ಟು ಕಾನ್ಫಿಡೆಂಟ್ ಆಗಿದ್ರು ಅಂದರೆ, ಆಮೇಲೆ ಅಷ್ಟೇ ಟ್ರಾನ್ಸ್ಪರೆಂಟ್ ಆಗಿದ್ದರು.
ಫುಲ್
ಅವ್ರು ಹೇಳಿದ್ದೇನು ಅಂದರೆ, ಡಿಸೈನಲ್ಲಿ ಏನೇನು ನೋಡ್ತಾ ಇದ್ದೀರಲ್ಲ ಅದೆಲ್ಲ ಕೂಡ ನಿಮಗೆ ಸೈಟಲ್ಲಿ ಇಂಪ್ಲಿಮೆಂಟ್ ಆಗಬೇಕಾದ್ರೆ ಇದ್ದೇ ಇರುತ್ತೆ, ನಾವು ಯಾವುದನ್ನು ಮತ್ತೆ ರೀಕೊಟೇಷನ್ ಆಗಲಿ ಇದಿಲ್ಲ ಅಂತ ಹೇಳೋದಿಲ್ಲ ಅಂತ ಹೇಳಿದರು. ನಾವು ಅದನ್ನು ಆ್ಯಕ್ಚುಲಿ ಇಂಪ್ಲಿಮೆಂಟ್ ಆದಾಗ ಅಂದ್ಕೊಂಡ್ವಿ, ಕೆಲವೊಂದು ಕಡೆ ನಾವು ಮಿರರ್ನ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಮೇಲೆ ನಾವು ಮಾರ್ಬಲ್ ಟಾಪ್ನ ನಾವು ಪ್ಲ್ಯಾನ್ ಮಾಡಿದ್ದದ್ದು ಬಾತ್ರೂಮಲ್ಲಿ ವ್ಯಾನಿಟಿ ಮೇಲೆ. ಬಟ್ ನಾವು ಅದನ್ನು ಮಾಡೋದಕ್ಕಿಂತ ಮುಂಚೆನೇ ನಾವು ಬಂದು ನೋಡಿದಾಗ ಅದು ಆಲ್ಮೋಸ್ಟ್ ಕ್ವಾರ್ಟ್ಸ್ದು ಟಾಪ್ ಅವರೇ ಹಾಕ್ಬಿಟ್ಟು ಮತ್ತು ಮಿರರ್ನು ಎಲ್ಲ ಹಾಕ್ಬಿಟ್ಟಿದ್ರು. ಅದನ್ನು ನಾವು ಇದನ್ನು ನಾವು ಪ್ಲ್ಯಾನ್ ಮಾಡಿರಲಿಲ್ಲ, ಇದು ಹೇಗೆ ಅಂದಾಗ ಅವ್ರು ಹೇಳಿದ್ರು, ನಾವು ಆ್ಯಕ್ಚುಲಿ ಡಿಸೈನಲ್ಲಿ ಇದ್ದದ್ದು ಏನೇನಿತ್ತೋ ಅದೆಲ್ಲ ಇಂಪ್ಲಿಮೆಂಟ್ ಮಾಡಿದ್ವಿ, ಸೊ ಹಾಗಾಗಿ ಇದು ಇನ್ಕ್ಲೂಡೆಡ್ ಅಂತ ಹೇಳಿದ್ರು. ಸೊ ಅದು ಒಂದು ಮಾತ್ರ ಮೈಂಡ್ ಬ್ಲೋಯಿಂಗ್. ಆ್ಯಕ್ಚುಲಿ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ಥರದ್ದು.
ನಾವು ಆ್ಯಕ್ಚುಲಿ ಇದೆಲ್ಲ ಆದಮೇಲೆ ಏನಾದರೂ
ಸೊ ಆಮೇಲೆ ನಾವೇ ಅಂದ್ಕೊಂಡ್ವಿ, ಇದು ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆದರೂ ಕೂಡ ಇದು ಎಲ್ಲ ಇನ್ಕ್ಲೂಡ್ ಆಗಿದೆ ಅಂದರೆ it was ಅದಕ್ಕೆ ಕೇಕ್ ವಾಕ್ ಇದ್ದಂಗಿತ್ತು. ಆಮೇಲೆ ತುಂಬ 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 ಖುಷಿಯಾಗಿದ್ದ ಸಮಯ ಅದು.
ಹಾಂ, ದೇವ್ರ ಮನೆ ಆ್ಯಕ್ಚುಲಿ ನಮಗೆ ತುಂಬ ಸ್ವಲ್ಪ ಕೂತ್ಕೊಳ್ಳೋಕ್ಕೆ ಎಲ್ಲ ಒಳಗಡೆ ಏನು ಕೂತ್ಕೊಳ್ಳೋದು ಬೇಡ ಅಂದ್ಕೊಂಡಿದ್ವಿ. ಸೊ ಸ್ವಲ್ಪ ಕಾಂಪ್ಯಾಕ್ಟಾಗಿ ಚೆನ್ನಾಗಿ ಬರಬೇಕಂತ. ಸೊ ಅವ್ರ ಡಿಸೈನ್ ಕೊಟ್ಟಿದ್ದಾಗಲಿ ಶೀನಾ ಇದೆಲ್ಲ ತುಂಬ ಚೆನ್ನಾಗಿತ್ತು. ಹಿಂದೆಗಡೆ ಆಲ್ಬೆಸ್ಟರ್ ಶೀಟ್ಸು, ಆಮೇಲೆ ಕ್ಲೋಸ್ ಮಾಡೋದಕ್ಕೆ ಅದೆಲ್ಲ ಸ್ವಲ್ಪ ಗ್ಲಾಸ್ ಇದ್ರದ್ದು, ನಾವು ಯಾವ ಥರ ಅಂದ್ಕೊಂಡಿದ್ವಿ ಅದೇ ಥರ ಡಿಸೈನ್ ಎಲ್ಲ ಚೆನ್ನಾಗಿ ಕೊಟ್ಟರು. ಕಿಚನಲ್ಲಿ ಹೇಳ್ಬೇಕಂದ್ರೆ ಕಿಚನ್ ನಾನು ಅಂದ್ಕೊಂಡಿದ್ದೆ ಮೋಸ್ಟ್ಲಿ ಅದು ಚಿಕ್ಕದು ಬರುತ್ತೋ ಏನೋ, ಆಮೇಲೆ ಎಲ್ಲ ಐಟಮ್ಸ್ ಇಟ್ಕೊಳ್ಳೋಕ್ಕಾಗುತ್ತಾ ಇಲ್ವಾ ಅಂತ.
ಹಾಂ,
ಬಟ್ ಎಷ್ಟು ಚೆನ್ನಾಗಿ ಟಾಲ್ ಯೂನಿಟ್ ಆಗಲಿ, ಒಳಗಡೆ ಇದೆಲ್ಲ ಕ್ಯಾಬಿನೆಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ, ಅದು ನಾನು ಇವಾಗ ಅಲ್ಲಿ ಇಟ್ಟು ಇನ್ನೂ ಸ್ವಲ್ಪ ಸ್ಪೇಸ್ ಇದೆ ಅನ್ನಂಗೆ. ಲಾಫ್ಟ್ ಆಗಲಿ ಎಲ್ಲ ಕಡೆನೂ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಒಂದು ಪಾರ್ಟಲ್ಲಿ ಫುಲ್ ಗ್ಲಾಸ್ದು, ಇನ್ನು ನೆಕ್ಸ್ಟ್ ಎಲ್ಲ ನಮಗೆ ಬೀಚ್ ಕಲರ್ ಕೊಟ್ಟು, ಬೀಚ್ ಕಲರ್ ಸೊ ಆಲ್ಮೋಸ್ಟ್ ಸ್ವಲ್ಪ ಕಿಚನ್ ಎಲ್ಲ ಸ್ವಲ್ಪ ದೊಡ್ಡದಾಗಿ ಸ್ಪೇಷಿಯಸ್ ಆಗಿ ಕಾಣುತ್ತೆ ನನಗೆ.
ಸ್ಪೇಷಿಯಸ್ ಆಗಿರೋಂಗೆ.
ಆ ಥರ ಎಲ್ಲ ಅಲ್ಟಿಮೇಟ್.
ಸೊ ಲಿವಿಂಗ್ ರೂಮು ಮತ್ತು ಮಾಸ್ಟರ್ ಬೆಡ್ರೂಮ್ ಡಿಸೈನ್ಸ್ ಬಂದಾಗ, ಲಿವಿಂಗ್ ರೂಮಲ್ಲಿ ನಾವು ಫಸ್ಟ್ ಎಕ್ಸ್ಪೆಕ್ಟ್ ಮಾಡಿದ್ದದ್ದು ಡಿಸೈನು ಮತ್ತು ಆಮೇಲೆ ಫೈನಲೈಸ್ ಆಗಿರೋಂಥ ಡಿಸೈನ್ಗೆ ನಾವು ತುಂಬ ತುಂಬಾ ವೇರಿಯೇಷನ್ ಇತ್ತು. ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು 50-60% ಅಷ್ಟು ಇತ್ತು. ಯಾವಾಗ ಅದು ಕಂಪ್ಲೀಟಾಗಿ ಡಿಸೈನ್ ಫೈನಲೈಸ್ ಆದಮೇಲೆ ಅದು ಆಲ್ಮೋಸ್ಟ್ 100% ಇನ್ಕ್ರೀಸ್ ಆಗಿತ್ತು, ಇಂಪ್ರೂವ್ಮೆಂಟ್ ಇತ್ತು ಅದರಲ್ಲಿ. ಸೊ ಆ ಥರದ್ದು ನೋಡಿದಾಗ, ಅದಾದಮೇಲೆ ಇಂಪ್ಲಿಮೆಂಟ್ ಮಾಡಿದ್ಮೇಲೆ ನೋಡಿದಾಗ ಅದು ನಿಜವಾಗ್ಲೂ ಎಷ್ಟೋ ಕಡೆ ನಾವೇನು ಮಾಡ್ತೀವಿ, 3D rendered image ಒಂಥರ ಇರುತ್ತೆ, ಆಮೇಲೆ ಇಂಪ್ಲಿಮೆಂಟ್ ಆಗಿರೋದ್ರಲ್ಲಿ ನೋಡಿದ್ರೆ ಅದು ಅಪ್ರಾಕ್ಸಿಮೇಟ್ಲಿ ಅವರು 70 to 80%, ಕೆಲವೊಬ್ಬರು 90% ಕ್ಲೈಮ್ ಮಾಡ್ಕೊತಾರೆ. ಆದರೆ ನಾವು ಯಾವಾಗಲೂ ಅಷ್ಟು 90% ಕ್ಲೈಮ್ ಆಗಿರೋದು ಅಲ್ಲಿ 90% ಅಷ್ಟು ಅಷ್ಟೇ 3D render ಥರನೇ ಬಂದಿರೋದು ನಾವು ನೋಡಿರಲ್ಲ. ಅಲ್ಲಿ ಕೆಲವೊಂದು ಕಡೆ ನಾವು ತುಂಬ ಅನುಮಾನವಾಗಿದ್ವಿ, ಯೂಶ್ವಲಿ ಯಾರು ಇಂಟೀರಿಯರ್ಸ್ ಅಷ್ಟು ಮಾಡೋದಿಲ್ಲ ಅಂಥೇಳಿ. ಬಟ್ ಇಲ್ಲಿ ಏನಾಗಿತ್ತು ಅಂದರೆ, ನಾವು 3D render ಏನಿದೆಯೋ ಅದನ್ನೇ ಎಕ್ಸಾಕ್ಟ್ಲಿ ಅದೇ ಥರನೇ ಬಂದಾಗ, ಆ್ಯಕ್ಚುಲಿ ಅದು ಮೆಟೀರಿಯಲ್ ಸೆಲೆಕ್ಷನ್ ಏನಿರುತ್ತೋ ಅದನ್ನೇ ರೆಂಡರ್ ಮಾಡಿರ್ತಾರಲ್ಲ, ಸೊ ಹಾಗಾಗಿ ಇದು ಎಕ್ಸಾಕ್ಟ್ಲಿ ಸೇಮ್ ಬಂತು. ಸೊ ಫಸ್ಟ್ ಫಸ್ಟ್ ಮಾಡಿದಾಗ ಲಿವಿಂಗ್ ರೂಮ್ ಇಂಪ್ಲಿಮೆಂಟ್ ಆಗಿ ಅದನ್ನು ನಾವು ಔಟ್ಪುಟ್ ನೋಡಿದ ತಕ್ಷಣವೇ ಅಂದ್ಕೊಂಡ್ವಿ, ಇದು ಈ ಪ್ಲೇಸಲ್ಲಿ ಇದು ಎಕ್ಸಾಕ್ಟ್ಲಿ ರೆಂಡರ್ಡ್ ಇಮೇಜ್ ಥರನೇ ಬಂದಾದಮೇಲೆ ನಮಗೆ ಫಸ್ಟ್ ಫ್ಲೋರ್ ಆಗಲಿ ಸೆಕೆಂಡ್ ಫ್ಲೋರ್ ಆಗಲಿ ಎಲ್ಲ ಅದೇ ಥರ ಬರುತ್ತೆ ಅನ್ನೋದು ಕಾನ್ಫಿಡೆನ್ಸ್ ಮಾತ್ರ ತುಂಬ ಜಾಸ್ತಿ ಇತ್ತು ಅವಾಗ.
ಒಂದು
ನಮ್ಗೆ ಅವಾಗ ಒಂದೇ ಒಂದು ಹೈಯರ್ ಕಾನ್ಫಿಡೆನ್ಸ್ ಇದ್ದಿದ್ದು ಮಾಸ್ಟರ್ ಬೆಡ್ರೂಮ್ ಇನ್ನೂ ಸೂಪರಾಗಿ ಬರುತ್ತೆ ಅಂತ ಹೇಳಿ. ಅದೇ ಥರನೇ ಬಂತು. ಯಾಕಂದರೆ ನಮ್ಮದು ಕಂಪ್ಲೀಟ್ ಮಾಸ್ಟರ್ ಬೆಡ್ರೂಮ್ನ ಪ್ಲ್ಯಾನ್ ಮಾಡಿದ್ದೇ ಸ್ಪೇಸ್ ತುಂಬ ಚೆನ್ನಾಗಿ ಇಂಜಿನಿಯರಿಂಗ್ ಆಗಿರಬೇಕು, ಎಲ್ಲೂ ಸ್ಪೇಸ್ ಕನ್ಸ್ಟ್ರೆಂಟ್ಸ್ ಇರಬಾರ್ದು ಅಂತ ಹೇಳಿಬಿಟ್ಟು ಮಾಡಿದ್ವಿ. ಸೊ ಎಕ್ಸಾಕ್ಟ್ಲಿ ಅದೇ ಥರನೇ ಇಂಪ್ಲಿಮೆಂಟ್ ಆಗಿದೆ. ಕುತ್ಕೊಂಡಿರೋ ಜಾಗ ಬಂದು ಭವ್ಯ ಎಕ್ಸ್ಪ್ಲೈನ್ ಮಾಡ್ತಾರೆ.
ಇದು ಫೀಚರ್ ವಾಲ್. ಆ್ಯಕ್ಚುಲಿ ಇದರಲ್ಲಿ ಇಲ್ಲಿ ನಮಗೆ ಯಾರಾದರೂ ಗೆಸ್ಟ್ಗಳು ಬಂದಾಗ ಎಲ್ಲ ಈ ಕೆಳಗಡೆನೆ ಕೂತು ಕೂತು ಒಂಥರ ಲಿವಿಂಗ್ ಲಾಂಜಲ್ಲಿ, ಬಟ್ ಇಲ್ಲಿ ಬಂದುಬಿಟ್ರೆ ಇಲ್ಲಿ ಬಾಲ್ಕನಿಗೆ ಹೋಗ್ಬೋದು ಎಲ್ಲ. ಇಲ್ಲಿಗೆ ನಾವು ಸ್ಪೆಸಿಫಿಕ್ಕಾಗಿ ಡಿಸೈನ್ ಕೇಳ್ತಾ ಇದ್ವಿ. ಇಲ್ಲಿ ತುಂಬ ಲೌಡಾಗಿ ಬೇರೆ ಬೇರೆ ಥರ ಏನೇನೋ ಇರಬಾರ್ದು, ಸಖತ್ತು ಸಟಲಾಗಿ ಎಲ್ಲ ಚೆನ್ನಾಗಿ ಇದಾಗಲಿ ಅಂತ ಅಂದ್ಬಿಟ್ಟು ಆ ಥರನೇ ಮಿರರ್ ಫಿನಿಶಿಂಗ್. ಈಗ ಅಲ್ಲಿಂದ ಸ್ಟೇರ್ಸಿಂದ ಹತ್ಕೊಂಡು ಬರಬೇಕಾದ್ರೆ ಈ ಮಿರರಿಂದ ಇದು ಮಾಸ್ಟರ್ ಬೆಡ್ರೂಮ್ ಕಾಣಿಸುತ್ತೆ ಎಲ್ಲ. ಅಂದರೆ ತುಂಬ ಚೆನ್ನಾಗಿ ಡಿಸೈನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ಚೆನ್ನಾಗಿದೆ.
Hi, this is me Khushi. ಆಮೇಲೆ ನನಗೆ ಎಲ್ಲೂ ನೋಡಿರಲಿಲ್ಲ ನಾನು ಇಂಥ ಚೆನ್ನಾಗಿರೋ ರೂಮ್ನ. ನಾನು ನನ್ನ ಫ್ರೆಂಡ್ಸ್ ಹೌಸ್ಗೂ ಹೋಗಿದ್ದೆ ಬರ್ಡೇಗೆಲ್ಲದಕ್ಕೂ, ಅಲ್ಲಿ ಇಷ್ಟ ಆಗಿತ್ತು. ಆದರೆ ನನಗೆ ನನ್ನ ರೂಮ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನಗಿಷ್ಟ ಆಗಿದ್ದೆಲ್ಲ ಇದ್ದಾವೆ. ಆಮೇಲೆ ನಂಗೆ ರೌಂಡ್ ಬೆಡ್ ಬೇಕಾಗಿತ್ತು, ಯಾಕೆಂದರೆ ನಾನು ಏನನ್ನ ನೋಡಿ ನಂಗೆ ಅದು ಸಖತ್ ಇಷ್ಟ ಆಗಿತ್ತು. ಸೊ ಅದೇ ಥರನೇ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಂಗೆ ಹೆಡ್ ಬೋರ್ಡು ಮತ್ತು ಸ್ವಲ್ಪ ಕ್ಲೌಡ್ ಕ್ಲೌಡ್ ಥರ ಇರಲಿ ಅಂತ ಆ ಥರನೇ ಕರ್ವ್ ಆಗಿ ಹೆಡ್ ಬೋರ್ಡ್ ಶೇಪ್ ಇದೆ. ಆಮೇಲೆ ಸೀಟರ್ಸ್ ಬೇಕಾಗಿತ್ತು, ಯಾಕೆಂದರೆ ನಾನು ಒಂದೊಂದು ಕಡೆ ನೋಡಿದ್ದೆ. ಸೊ ನನಗೆ ವಿಂಡೋ ಸೀಟಿಂಗ್ ಚೆನ್ನಾಗಿತ್ತು ಅಂತ ಅದು ಕೇಳಿದ್ದೆ. ಸೊ ಅದೇ ಥರನೇ ಇಂಪ್ಲಿಮೆಂಟ್ ಆಗಿದೆ.
ಇವ್ರ ಫ್ರೆಂಡ್ಸ್ಗಳೆಲ್ಲರೂ ಕುತ್ಕೊಂಡು ಅಲ್ಲಿ ಮಾತಾಡ್ತಿರ್ತಾರೆ, ಎಲ್ಲ ಎಂಜಾಯ್ ಮಾಡ್ತಿರ್ತಾರೆ.
ಆಮೇಲೆ ನನಗೆ ಮಿರರ್ದು ಸೊ ನೆಕ್ಸ್ಟ್ ಸ್ಲೀಪ್ ಅವರ್ಗೂ ಪ್ಲ್ಯಾನ್ ಮಾಡಿದ್ದು ಹಂಗೆ ಇದು ಎಲ್ಲ ಆ ಥರನೇ ಚೆನ್ನಾಗಿದೆ. ನನಗೆ ಆ್ಯಕ್ಚುಲಿ ನಾನು 3D render ನೋಡಿದ್ದೆ. 3D ರೆಂಡರಲ್ಲಿ ಸಖತ್ತಾಗಿದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಆ್ಯಕ್ಚುಲ್ ಇಂಪ್ಲಿಮೆಂಟೇಷನಲ್ಲಿ ಸಖತ್ತಾಗಿ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಗೃಹ ಪ್ರವೇಶದ ದಿನಾನೇ ಫಸ್ಟ್ ನೋಡಿದ್ದೆ, ಯಾಕೆಂದರೆ ಅದು ಸರ್ಪ್ರೈಸ್ ಆಗಿರಲಿ ಅಂತ ಅವರು ತೋರಿಸಿರ್ಲಿಲ್ಲ. ನಾನು ಅಷ್ಟು ಸರ್ಪ್ರೈಸಿಂಗ್ ಆಗಿ ಎಲ್ಲರನ್ನೂ ನೋಡಿದ್ದವರನ್ನು ಹೇಳ್ತಿದ್ರು, ಏ ಚೆನ್ನಾಗಿದೆ ನಿನ್ನ ರೂಮ್ ಚೆನ್ನಾಗಿದೆ ಅಂತ. ನಾನು ಓಕೆ ಹೆಂಗಿರತ್ತೆ ಅಂತ ಗೃಹ ಪ್ರವೇಶದ ದಿನ ಬಂದಿದ್ದ ದಿನನೇ ನೋಡಿದ್ದು. ಸಖತ್ ಸರ್ಪ್ರೈಸಿಂಗ್ ಆಗಿತ್ತು, ಆಮೇಲೆ ಸಖತ್ತಾಗಿತ್ತು, ಒಳ್ಳೆ ಡ್ರೀಮ್ ರೂಮ್ ಥರ ಇತ್ತು. ಅದಕ್ಕೆ thanks ಅಂತ ಹೇಳೋಕ್ಕೆ thank you ಪಾಪ ಅಂತ ಹೇಳ್ತಿದ್ದೆ.
ಓಕೆ, ಸೊ ಇದು ಇಷ್ಟೆಲ್ಲ ಈಗ ನಮ್ಮ ಮನೆದು ಡಿಸೈನ್ ಎಲ್ಲ ಆಗಿ ಇಂಪ್ಲಿಮೆಂಟ್ ಆಗಿ ನಾವಿಷ್ಟು ಖುಷಿಯಾಗಿರೋದ್ರಿಂದ ನಾವು ಒಂದು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, RAVದು ಇದು ಸೆಕೆಂಡ್ನೇದು ಅಂದರೆ ವರ್ಡ್ ಆಫ್ ಮೌತ್ ಅಂತ. ಫಸ್ಟ್ ನನ್ನ ಫ್ರೆಂಡ್ ಮಾಡ್ದ, ಅವನಿಗೆ ಕಾನ್ಫಿಡೆನ್ಸ್ ಇತ್ತು ಇವ್ರ ಮೇಲೆ, ಅವ್ನು ಹೇಳ್ದ ಇವ್ರ ಹತ್ರ ಹೋಗಿ ಮಾಡಿಸ್ಕೋಬೋದು ಅಂತ. ಅದಾದಮೇಲೆ ನಾವು ಇನ್ನೂ ಒಂದಷ್ಟು ಜನ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಅವ್ರವ್ರ ಮನೆಯಲ್ಲಿ ಏನೇನು ಇಂಟೀರಿಯರ್ ಮಾಡಿಸಿತ್ತು ಆ ರೆಫರೆನ್ಸಸ್ನೆಲ್ಲ ಇಸ್ಕೊಂಡಿದ್ವಿ. ಇಸ್ಕೊಂಡು ಅವ್ರದ್ದೆಲ್ಲ ಅನಲೈಸ್ ಮಾಡಿದ್ಮೇಲೆ ನಾವೇನು ಮಾಡಿದ್ವಿ, RAV ಹತ್ರನೇ ಹೋಗಿ ಅವ್ರ ಹತ್ರನೂ ಇದನ್ನೇ ಎಕ್ಸ್ಪ್ಲೈನ್ ಮಾಡಿದ್ವಿ. ನಮ್ಮದು ಎಕ್ಸ್ಪೆಕ್ಟೇಷನ್ ಈ ಥರ ಇದೆ, ಇದನ್ನು ಡೆಲಿವರಬಲ್ ಆಗುತ್ತಾ, ಮಾಡ್ಬೋದಾ ಅಂತೆಲ್ಲ ಕೆಲವೊಂದು ಡಿಸೈನ್ಸ್ ಎಲ್ಲ ನಾವು ತೋರಿಸಿದ್ವಿ. ಅವರು ಅಷ್ಟೇ ಕಾನ್ಫಿಡೆಂಟ್ ಆಗಿದ್ದರು. ಸೊ ಈಗ RAV ಇಂಟೀರಿಯರ್ಸಲ್ಲಿ ನನ್ನ ಫ್ರೆಂಡ್ ಬಿಟ್ಟರೆ ನಂದು ಆಗಿದೆ. ಸೊ ನಾನು ಅಷ್ಟೇ ಖುಷಿಯಾಗಿದ್ದೀನಿ, ನಮ್ಮ ಫ್ರೆಂಡು ಅಷ್ಟೇ ಖುಷಿಯಾಗಿದ್ದಾನೆ. ಈ ಥರ ಎರಡು ರೆಕರಿಂಗಲ್ಲೇ ನಡೀತಾ ಇದೆ ಅಂದಾಗ ಎಲ್ಲ ನಾವು ಆಲ್ಮೋಸ್ಟ್ ಕೇಳಿರೋ ಪ್ರಕಾರ RAVದು ಎಲ್ಲ ರೆಕರಿಂಗ್ ಅಂದರೆ ಒಬ್ಬರು ಫ್ರೆಂಡ್ ಮಾಡಿಸಿದ್ರೆ ಮತ್ತು ಅವ್ರ ಫ್ರೆಂಡ್ಸ್ಗಳು ಮಾಡಿಸಿದ್ದಾರೆ, ಮತ್ತು ಅವ್ರ ರಿಲೇಟಿವ್ಸ್ ಮಾಡಿಸಿದ್ದಾರೆ. ಸೊ ಈ ಥರ ಆಗಿರೋದ್ರಿಂದ ನಾವು ಹೆಚ್ಚಿಗೆ ಏನು ಹೇಳೋದೇ ಬೇಕಾಗಿಲ್ಲ. ಇದು ವರ್ಡ್ ಆಫ್ ಮೌತಿಂದನೇ ಅಷ್ಟು ಅಡ್ವರ್ಟೈಸ್ ಆಗುತ್ತೆ. ಸೊ ನನಗೆ ಕೇಳಿದ್ರೆ ನಾನು ಆಲ್ಮೋಸ್ಟ್ ಈಗ ಆಲ್ರೆಡಿ ಒಂದು ಇಬ್ಬರು ಮೂರು ಜನ ನಮ್ಮ ಫ್ರೆಂಡ್ಸ್ಗಳನ್ನ ಆಲ್ರೆಡಿ ರೆಕಮೆಂಡ್ ಮಾಡಿದ್ದೆ, ಅವ್ರಿಗೆ ಆಲ್ರೆಡಿ ಮಾತಾಡಿದ್ದಾರೆ, ಕೆಲವೊಬ್ರು ಇನ್ನು ಪ್ರೋಗ್ರೆಸ್ಸಲ್ಲಿದ್ದಾರೆ. ಸೊ ಇದನ್ನೆಲ್ಲ ನೋಡಿದ್ರೆ I wish very all the best for RAV team, specifically Vinay. So technical spec ಇರಬೇಕಾದ್ರೆ, ಲ್ಯಾಮಿನೇಟ್ ಸೆಲೆಕ್ಷನ್ ಮಾಡಬೇಕಾದ್ರಾಗಲಿ, ಮತ್ತು ಕೆಲವೊಂದು ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್ ಇರೋವಂಥದ್ದು ಎಷ್ಟೊಂದಿರುತ್ತೆ. ಆದರೆ ಅದನ್ನು ನಾವೆಲ್ಲ ಅದೇ ಹೆಸರುಗಳನ್ನ ನೋಡಿಕೊಂಡು ಇದೇ ಹಾಕಬೇಕು, ಇದನ್ನೇ ಮಾಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ವಿನಯ್ ಕೆಲವೊಂದನ್ನು ಟೆಕ್ನಿಕಲ್ ಸ್ಪೆಕ್ ಅಂದರೆ ಟೆಕ್ನಿಕಲ್ ಡೇಟಾ ಕೊಟ್ಬಿಟ್ಟು ಅದರದ್ದು ಲಿಂಕ್ಸ್ ಎಲ್ಲ ಕೊಟ್ಟು ಎಕ್ಸ್ಪ್ಲೈನ್ ಮಾಡಿದರು. ಇದು ಇದೇ ಥರದ ಲ್ಯಾಮಿನೇಟ್ಗೆ ಹೋಗಬೇಕು, ನೀವು ಇದೇ ಥರದ ಪ್ಲೈಗೆ ಹೋಗಬೇಕು, ಈ ಥರದ್ದೆಲ್ಲ ಹೆಲ್ಪ್ ಇರೋದ್ರಿಂದ ನಮಗೆ ಇನ್ನೂ ಡೀಪಾಗಿ ಅಂಡರ್ಸ್ಟ್ಯಾಂಡ್ ಆಗೋಗುತ್ತೆ, ಓಕೆ ಇದನ್ನು ಯಾಕೆ ಯೂಸ್ ಮಾಡಬೇಕು ಅನ್ನೋದು. ಆ ಥರದ ಸೆಲೆಕ್ಷನ್ಗೆಲ್ಲ ವಿನಯ್ದು ಫೀಡ್ಬ್ಯಾಕ್ ತುಂಬ ಇಂಪಾರ್ಟೆಂಟ್ ಇತ್ತು. ಮತ್ತು 3D ರೆಂಡರ್ದು ಡಿಸೈನ್ ಮಾಡಬೇಕಾದಾಗ ಅಶ್ವಿನಿ ರಿವ್ಯೂ ಅಲ್ಲಿ ಇರ್ತಿದ್ರು, ಶೀನಾ ಡಿಸೈನರ್ ರಿವ್ಯೂ ಅಲ್ಲಿ ಇರ್ತಿದ್ರು. ಇವ್ರ ಹತ್ರ ಎಲ್ಲ ಮಾತಾಡಾದಮೇಲೆ ನಮ್ಗೆ ಒಂದು ಕಾನ್ಫಿಡೆನ್ಸ್ ಏನಿರ್ತಿತ್ತು ಅಂದರೆ, ಓಕೆ, ಇಷ್ಟು ಜನ ರಿವ್ಯೂ ಮಾಡಿದ್ದೀವಿ, ಸೊ ಹಾಗಾಗಿ ಇಲ್ಲಿ ಫೇಲ್ಯೂರ್ ಆಗೋ ಚಾನ್ಸಸ್ ಇರೋದಿಲ್ಲ ಅನ್ನೋದು ಒಂದಿರ್ತಿತ್ತು. ಇಂಪ್ಲಿಮೆಂಟಿಗೆ ಬಂದಾಗ ಕಾರ್ಪೆಂಟರ್ ವಿನೋದ್ ಆಗಲಿ ಮತ್ತು ಅವ್ರ ಟೀಮ್ ಆಗಲಿ ಅವರೆಲ್ಲ ಹೇಳ್ತಿದ್ದದ್ದು, ಈ ಥರ ಡಿಸೈನ್ಸ್ನ ಅವರು ಮುಂಚೆ ವರ್ಕ್ಮೆನ್ಶಿಪ್ಪಲ್ಲೇ ಅದನ್ನು ಮಾಡಿರೋದ್ರಿಂದ ಅವ್ರಿಗೆ ನೀವು ಯಾವ ಕರ್ವಿಂಗ್ ಆದರೂ ಆಗಲಿ, ಯಾವುದು ಕಾಂಪ್ಲಿಕೇಟೆಡ್ ಡಿಸೈನ್ಸ್ ಆಗಲಿ, ಏನೇ ಜೊಮೆಟ್ರಿಕ್ ಶೇಪ್ ಆಗಲಿ ಅವ್ರು ಈಸಿಯಾಗಿ ಮಾಡಿಬಿಡ್ತಿದ್ರು. ನಾನು ಇಲ್ಲಿವರೆಗೂ ನೋಡಿರೋ ಥರ ಕಾರ್ಪೆಂಟ್ರಿ ವರ್ಕ್ ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ ಹೇಳ್ತಿದ್ದದ್ದು, ಕಾರ್ಪೆಂಟ್ರಿ ವರ್ಕಲ್ಲಿ ತುಂಬ ಕಷ್ಟ, ಕಾರ್ಪೆಂಟ್ರಿ ಅವರು ಕೆಲಸ ಕರೆಕ್ಟಾಗಿ ಮಾಡ್ತಾಯಿಲ್ಲ, ಡಿಸೈನ್ ಅಂದ್ಕೊಂಡಿದ್ದ ಥರ ಬರ್ತಾ ಇಲ್ಲ ಅಂತ ಇದ್ರು. ನಮ್ಮದು ಒಂದು ಫಸ್ಟ್ ಕೇಸ್, ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ಇದು ಫಸ್ಟ್ ಕೇಸ್ ಅನಿಸುತ್ತೆ. ಕಾರ್ಪೆಂಟ್ರಿ ವರ್ಕ್ನೇ ತುಂಬ ಫಾಸ್ಟಾಗಿ ಮುಗಿಸಿರೋ ಅಂಥ ಚಾನ್ಸಸ್ ಇರೋದು ಇದೊಂದೇ ಅನಿಸುತ್ತೆ. ಯಾಕಂದರೆ ನಮ್ಮ ಮಗಳದ್ದು ರೌಂಡ್ ಬೆಡ್ ಇತ್ತು, ಮತ್ತು ಕಾರ್ನರಲ್ಲಿ ಕರ್ವ್ದು ಬ್ಯಾಕ್ ಹೆಡ್ ಬೋರ್ಡ್ ಇತ್ತು, ಅದಾದಮೇಲೆ ಫ್ಲೋರ್ ಟು ಸೀಲಿಂಗಷ್ಟು ಹೈಟಿಂದು ಲೂವರ್ಸ್ ಇತ್ತು. ಸೊ ಈ ಥರದ್ದೆಲ್ಲನೂ ಕರ್ವ್ ಮಾಡಬೇಕು, ಮತ್ತು ರೌಂಡ್ ಬೆಡ್ ಮಾಡಬೇಕು, ಅದಾದಮೇಲೆ ರೌಂಡ್ ಶೇಪಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕ್ರಿಯೇಟ್ ಮಾಡಬೇಕು. ಈ ಥರದ್ದೆಲ್ಲ ಡಿಸೈನ್ಸ್ ನೋಡಿದಾಗ ತುಂಬ ಕಾಂಪ್ಲಿಕೇಟೆಡ್ ಇತ್ತು. ನಾವು ಅಂದ್ಕೊಂಡಿರಲಿಲ್ಲ, ಡಿಸೈನ್ ಏನೋ ಕೊಟ್ಬಿಟ್ವಿ, ಬಟ್ ಅದು ಆ್ಯಕ್ಚುಲ್ ಇಂಪ್ಲಿಮೆಂಟೇಷನ್ ಬರುತ್ತೋ ಇಲ್ವೋ ಅಂತ. ಇದೆಲ್ಲ ಸ್ಟೇಜ್ ಬೈ ಸ್ಟೇಜ್ ಫೀಡ್ಬ್ಯಾಕ್ ಮತ್ತು ಸ್ಟೇಜ್ ಬೈ ಸ್ಟೇಜ್ ಎಕ್ಸ್ಪರ್ಟೀಸ್ ಇರೋದ್ರಿಂದ ರೈಟ್ ಅವೇ ಇಂಪ್ಲಿಮೆಂಟ್ ಆಗೋಯ್ತು. ತುಂಬ ಈಸಿಯಾಗೇ ಇಂಪ್ಲಿಮೆಂಟ್ ಮಾಡಿಬಿಟ್ರು. ಇದು ಒಂದು ಮಾತ್ರ ತುಂಬ ಅಂದರೆ ಸ್ಟೇಟ್ ಆಫ್ ಆರ್ಟ್ ಅಂತ ನೀವೇನಾದ್ರು ತೊಗೊಂಡ್ರೆ RAVಲಿ ಸ್ಟೇಜ್ ಬೈ ಸ್ಟೇಜ್ ಎಲ್ಲ ಎಕ್ಸ್ಪರ್ಟ್ಸೇ ಇರೋದ್ರಿಂದ ಕೆಲಸ ಈಸಿ ಆಗೋಗುತ್ತೆ. ಬಟ್ ಬೇರೆ ಕಂಪ್ನಿಗಳಲ್ಲಿ ಅಂದರೆ ನಮ್ಮ ಅರ್ಲಿಯರ್ ಎಕ್ಸ್ಪೀರಿಯನ್ಸಲ್ಲಿ ನಾವು ಇನ್ನೊಂದು ಇಂಟೀರಿಯರ್ ಕಂಪ್ನಿಗೆ ಹೋದಾಗ ಅಲ್ಲಿ ಒಂದು ಸ್ಟೇಜ್ ಒಂದು ಎಕ್ಸ್ಪರ್ಟ್ನ ಮಾತಾಡಿದ್ರೆ ಇನ್ನೊಂದು ಸ್ಟೇಜ್ ಇನ್ನೊಬ್ಬರು ಎಕ್ಸ್ಪರ್ಟ್ನ ಮಾತಾಡಿದ್ರೆ ಅವ್ರಿಗೂ ಅವ್ರಿಗೂ ಗ್ಯಾಪ್ ಇರುತ್ತೆ, ಅವರು ಒಬ್ರಿಗೊಬ್ರು ಇಂಟರ್ ಲಿಂಕ್ಡ್ ಇರೋದಿಲ್ಲ. ಸೊ ಇವ್ರು ಹೇಳೋ ಅದು ಆಗುತ್ತೆ ಅನ್ನೋದು ಅವ್ರು ಇನ್ನೊಬ್ರು ಆಗಲ್ಲ ಅಂತ ಹೇಳ್ತಿದ್ರು. ಆ ಥರದ ಗ್ಯಾಪ್ನ ನಾವು ಇಲ್ಲಿ ಕಾಣಲಿಲ್ಲ. ಸೊ ಇಲ್ಲಿ ಸ್ಟೇಜ್ 1ಇಂದ ಹಿಡಿದು ಸ್ಟೇಜ್ ಲಾಸ್ಟ್ವರೆಗೂ ಎಲ್ಲರೂ ಅಲೈನ್ಡ್ ಆಗಿದ್ದರು, ಎಲ್ಲರೂ ಕನೆಕ್ಟೆಡ್ ಇದ್ದರು. ಸೊ ಹಾಗಾಗಿ ಇಂಪ್ಲಿಮೆಂಟೇಷನ್ ಈಸಿ ಆಗುತ್ತೆ. ಅದಕ್ಕೆ 95% ಮೇಲೆ ನಮಗೆ ಮ್ಯಾಚ್ ಆಗಿಬಿಡುತ್ತೆ 3D render to implemented.
ನಾನು ನೋಡ್ದಂಗೆ ನಿಜವಾಗ್ಲೂ ಈ RAVಗೆ ನಾವು ಕೊಟ್ಟಿರೋದ್ರಿಂದನೇ ನಮ್ಮ ಮನೆ ಇಷ್ಟು ಚೆನ್ನಾಗಾಗಿದೆ ಅಂತ ನನಗನ್ಸೋದು.
ಹಾಂ ಹಾಂ
ಇಲ್ಲಾಂದರೆ ಡೆಫಿನೆಟಾಗಿ ಏನಾದರೂ ಒಂದು ಗ್ಯಾಪ್ಸ್ ಇರ್ತಿತ್ತು. ನಾನು 3D render ನೋಡಿದ್ದಕ್ಕೂ ಆ್ಯಕ್ಚುಯಲ್ ಇಂಪ್ಲಿಮೆಂಟೇಷನ್ ನೋಡೋದಕ್ಕೂ ಆ್ಯಕ್ಚುಯಲಾಗೆ ತುಂಬ ಚೆನ್ನಾಗಿರೋದು.
ಇಂಪ್ಲಿಮೆಂಟೇ ಜಾಸ್ತಿ ಇದೆ.
ಈ 3D ನೋಡೋಕ್ಕಿಂತ ನನಗೆ ಮನೆ ರಿಯಲ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಅನಿಸುತ್ತೆ. ಟೀಮ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ ಫ್ರೆಂಡ್ಲಿಯಾಗಿ ನಾವು ಏನೇ ಚೇಂಜಸ್ ಆಗಲಿ ಏನು ಹೇಳಿದ್ರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಸೊ ನನಗಂತೂ RAV is the best interior company ಅನಿಸುತ್ತೆ. ಸೊ ಸಜೆಸ್ಟ್ ಮಾಡೋದು ಎಲ್ಲರೂ ನಿಜವಾಗ್ಲೂ RAVಗೆ ಹೋಗಿ ಅಂತ. It's really too good. All the very best.
Thank you, RAV.
<laughs> Thank you RAV.
You are the best.
Thank you very much. Thank you so much.